Hello everyone, welcome back to our YouTube channel. ನಾನು ಉಷಾ ಸಂತೋಷ್. ಇವತ್ತಿನ ವಿಡಿಯೋದಲ್ಲಿ ತುಂಬಾ jewellery ಕಲೆಕ್ಷನ್ಸ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ ಸ್ನೇಹಿತರೆ. ನೋಡಿ, ಜುಮ್ಕಗಳಾಗಿರ್ಬೋದು ಅಥವಾ ನೆಕ್ಲೆಸ್ಗಳಾಗಿರ್ಬೋದು, ಎಲ್ಲ ಥರ ಡಿಸೈನ್ಸ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಅದಕ್ಕಿಂತ ಮುಂಚೆ ನಿಮ್ಮೆಲ್ರಿಗೂ ತುಂಬ ಹೃದಯದ ಧನ್ಯವಾದಗಳು ಸ್ನೇಹಿತರೆ. ಯಾಕೆ ಅಂತಂದರೆ ನನ್ನ ಚಾನಲ್ನಲ್ಲಿ ತೌಸಂಡ್ ಸಬ್ಸ್ಕ್ರೈಬ್ ಆಗಿದ್ದಾರೆ. ಹಾಗಾಗಿ ನಿಮ್ಮೆಲ್ರಿಗೂ thank you ಹೇಳೋದಕ್ಕೆ ಇಷ್ಟಪಡ್ತೀನಿ. ಇದೇ ಥರ ನನಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ ಸ್ನೇಹಿತರೆ. ಹಾಗೆ ಅದಕ್ಕಿಂತ ಮುಂಚೆ ಇನ್ನು ಯಾರೆಲ್ಲ ನನ್ನ ಚಾನಲ್ನ ಹೊಸಬ್ರು ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ ಅಂತ ಹೇಳ್ತಾ ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನೋಡಿ, ಇವಾಗ ನೋಡ್ತಿರೋ ಜುಮ್ಕಾ ಬಂದು ಗ್ರೀನ್ ಸ್ಟೋನಲ್ಲಿ ಮಾಡಿರೋ ಅಂಥದ್ದು, ಹಾಗೆ ಗ್ರೀನ್ ಪರ್ಲಲ್ಲಿ ಮಾಡಿರೋ ಅಂಥದ್ದು. ನೋಡಿ ಎಷ್ಟು ಚೆನ್ನಾಗಿದ್ದಾವೆ. ಆಲ್ಮೋಸ್ಟ್ ಗ್ರೀನಲ್ಲಿರೋದೇ ತೋರಿಸ್ತಾ ಇದ್ದೀನಿ, ನೋಡ್ತಿರ್ಬೋದು ನೀವು. ತುಂಬಾ ಎಲಿಗೆಂಟಾಗಿ ಕಾಣಿಸುತ್ತೆ ಈ ಥರ ಜುಮ್ಕಗಳು, ಗೋಲ್ಡ್ ಜುಮ್ಕಗಳು ನೋಡ್ತಿರ್ಬೋದು ನೀವು. ಹೊಸ ಪ್ಯಾಟ್ರನ್ನಲ್ಲಿರೋವಂಥ ಜುಮ್ಕಗಳು ನೋಡಿ ಸ್ನೇಹಿತರೆ, ತುಂಬಾ ಚೆನ್ನಾಗಿದ್ದಾವೆ ಈ ಜುಮ್ಕಗಳು. ಹಾಗಾಗಿ ನಾನು ವಿಡಿಯೋ ಮೊದಲನೇ ಈ ಜುಮ್ಕಗಳನ್ನ ಆ್ಯಡ್ ಮಾಡಿದ್ದೀನಿ ನಿಮಗೆ ಡಿಸೈನ್ ತೋರ್ಸೋದಕ್ಕೆ. ಹಾಗೆ ಈ ಪರ್ಲ್ ಸರಗಳು ಏನಿದೆ ಇದೆಲ್ಲನೂ ತುಂಬಾ ಚೆನ್ನಾಗಿರುತ್ತೆ. ಸಿಂಗ್ ಸಿಂಗಲ್ಲು ಹಾಕೊಂಡು ವೇರ್ ಮಾಡಿದಾಗ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಹಾಗೆ ಇವೆಲ್ಲನೂ one gram, two gram, three ಗ್ರಾಮಲ್ಲಿ ಮಾಡಿರೋವಂಥ ಇಯರಿಂಗ್ಸ್ಗಳು ಸ್ನೇಹಿತರೆ. ಹಾಗೆ ಇವಾಗ ನೋಡ್ತಿರೋ ಇಯರಿಂಗ್ಸ್ ಬಂದು ಪರ್ಲ್ ಇಯರಿಂಗ್ಸ್ ಅಂತಲೇ ಫೇಮಸ್. ಈ ಥರ ಇಯರಿಂಗ್ಸ್ ಇವಾಗ ತುಂಬಾ ಟ್ರೆಂಡಿಂಗಲ್ಲಿರೋವಂಥದ್ದು. ಇದು ಅಪ್ ಟು ಸಿಕ್ಸ್ ಗ್ರಾಮ್ ಒಳಗಡೆ ನಾವು ಮಾಡಿಸ್ಕೋಬೋದು, ನೋಡ್ತಿರ್ಬೋದು ನೀವು. ಹಾಗೆ ಈ ಸರಗಳು ನೋಡಿ, ನೆಕ್ಲೆಸು ತುಂಬಾ ಬ್ಯೂಟಿಫುಲ್ ಆಗಿದೆ. ಒಂದು ರೆಡ್ ಇದೆ, ಇನ್ನೊಂದು ಗ್ರೀನ್ ಕುಂದನಲ್ಲಿದೆ, ನೋಡ್ತಿರ್ಬೋದು. ಫುಲ್ ಪ್ಲೈನ್ ಇದೆ, ಬ್ಯಾಕ್ ಸೈಡ್ ಥ್ರೆಡ್ನ ಕೊಡ್ತಾರೆ ನಮಗೆ. ತುಂಬಾ ಚೆನ್ನಾಗಿದೆ ಇದು ಕೂಡ. ಹಾಗೆ ಇದು ಇಯರಿಂಗ್ಸ್ ಡಿಸೈನು, ಇದು ಕೂಡ ಎಲಿಗೆಂಟಾಗಿ ಕಾಣಿಸುತ್ತೆ ತುಂಬಾ. ಈ ಕಾಟನ್ ಸೀರೆಗಳಿಗೆಲ್ಲ ಈ ಥರ ಇಯರಿಂಗ್ಸು ತುಂಬ ಪರ್ಫೆಕ್ಟಾಗಿ ಮ್ಯಾಚ್ ಆಗುತ್ತೆ. ಹಾಗೆ ಈ ಸರ ನೋಡಿ, ಕಾಸಿನ ಸರ ಶಾರ್ಟ್ ನೆಕ್ಲೆಸ್ ಥರ ಮಾಡಿರೋ ಅಂಥದ್ದು ತುಂಬಾ ಚೆನ್ನಾಗಿದೆ, ನೋಡ್ತಿರ್ಬೋದು. ಹಾಗೆ ಅದಕ್ಕೆ ಮ್ಯಾಚಿಂಗ್ ಆಗಿ ಈ ಲಾಂಗ್ ಕಾಸಿನ ಸರ, ಇದು ಲಾಂಗ್ ಬರುತ್ತೆ ಸ್ನೇಹಿತರೆ, ನೋಡ್ತಿರ್ಬೋದು ನೀವು ಇಮೇಜಲ್ಲಿ. ಹಾಗೆ ಇದು ನೋಡಿ, ಅಗೇನ್ ಪರ್ಲ್ ವಿತ್ ಗೋಲ್ಡ್ ಬೀಡ್ಸಲ್ಲಿ ಮಾಡಿರೋ ಅಂಥದ್ದು, ಇದು ಕೂಡ ತುಂಬಾ ಎಲಿಗೆಂಟ್ ಆಗಿದೆ. ಹಾಗೆ ಇವಾಗ ತೋರಿಸ್ತಿರೋ ಎಲ್ಲ ಇಯರಿಂಗ್ಸ್ ಬಂದು ಬ್ಲ್ಯಾಕ್ ಸ್ಟೋನನ್ನು ಹಾಕಿ ಮಾಡಿರೋ ಅಂಥದ್ದು, ನೋಡ್ತಿರ್ಬೋದು ನೀವು. ತುಂಬಾ ಚೆನ್ನಾಗಿದೆ ಇದು ಕೂಡ ಡಿಸೈನ್ಸು. ಇವೆ ಅಪ್ ಟು ತ್ರೀ ಗ್ರಾಮ್ ಒಳಗಡೆನೆ ಮಾಡಿರೋ ಅಂಥದ್ದು. ಹಾಗೆ ಈ ಇಯರಿಂಗ್ಸ್ ಬಂದರು ತ್ರೀ ತ್ರೀ ಟು ಫೋರ್ ಗ್ರಾಮಲ್ಲಿ ಮಾಡಿದ್ದಾರೆ. ನೋಡಿ ಎಷ್ಟು ಚೆನ್ನಾಗಿದ್ದಾವೆ ಈ ಗೋಲ್ಡ್ ಇಯರಿಂಗ್ಸ್ ಬಂದು, ಬರೀ ತ್ರೀ ಟು ಫೋರ್ ಗ್ರಾಮಲ್ಲಿ ಇಷ್ಟು ಬ್ಯೂಟಿಫುಲ್ಲಾಗಿ ಮಾಡಿರೋವಂಥದ್ದು. ಹಾಗೆ ಈ ಡಿಸೈನ್ ಬಂದು ಟೂ ಗ್ರಾಮ್ನಲ್ಲಿ ಮಾಡಿರೋವಂಥದ್ದು, ನೋಡ್ತಿರ್ಬೋದು ನೀವು, ಸ್ಟೋನ್ ಹಾಕಿ ಮಾಡಿರೋವಂಥದ್ದು.
ಹಾಗೆ ಇದು ನೋಡಿ, ಹವಳ ಹಾಕಿದ್ದಾರೆ, ಪರ್ಲ್ ಹಾಕಿದ್ದಾರೆ, ಸ್ಟೋನ್ ಹಾಕಿದ್ದಾರೆ, ಎಲ್ಲ ಥರನೂ ಹಾಕಿ ಇಷ್ಟು ಬ್ಯೂಟಿಫುಲ್ಲಾಗಿ ಮಾಡಿದ್ದಾರೆ ಅಂತಂದರೆ ತುಂಬಾ ಚೆನ್ನಾಗಿದೆ. ಇದು ಫೈವ್ ಗ್ರಾಮ್ ಒಳಗಡೆ ನಾವು ಮಾಡಿಸ್ಕೋಬೋದು, ಫೋರ್ ಟು ಫೈವ್ ಗ್ರಾಮ್ ಒಳಗಡೆ ನಾವು ಈ ಥರ ಡಿಸೈನ್ನ ನಾವು ಮಾಡಿಸ್ಕೋಬೋದು ಸ್ನೇಹಿತರೆ. ನೋಡ್ತಿರ್ಬೋದು ನೀವು, ಇದು ಸ್ವಲ್ಪ ಡಿಫ್ರೆಂಟ್ ಆಗಿದೆ. ಹಾಗೆ ನೆಕ್ಸ್ಟ್ ಡಿಸೈನ್ ಬಂದು ನೆಕ್ಲೆಸ್ ಡಿಸೈನು ಸ್ನೇಹಿತರೆ. ನೋಡ್ತಿರ್ಬೋದು ನೀವು, ಬರೀ ಇದು ಫೈವ್ ಗ್ರಾಮ್ನಲ್ಲಿ ಮಾಡಿರೋ ಅಂಥದ್ದು. ನೋಡಿ ಎಷ್ಟು ಚೆನ್ನಾಗಿದೆ. ಹಾಗೆ ಈ ಮಾಂಗಲ್ಯ ಚೈನ್ ಬಂದು ಓನ್ಲಿ ನೈನ್ ಗ್ರಾಮಲ್ಲಿ ಮಾಡಿರೋವಂಥದ್ದು. ನೀವು ನಂಬ್ತೀರಾ ಸ್ನೇಹಿತರೆ, ನೈನ್ ಗ್ರಾಮ್ಗೆ ಇಷ್ಟು ಬ್ಯೂಟಿಫುಲ್ಲಾಗಿ ಆಗತ್ತೆ ಅಂತ. ಹಾಗೆ ಇದು ನೋಡಿ, ಇದು ಥರ್ಟಿ ಗ್ರಾಮಲ್ಲಿದೆ. ಇದು ಸ್ವಲ್ಪ ವೆಯ್ಟ್ ಇರೋ ಅಂಥದ್ದು ಸ್ನೇಹಿತರೆ, ಲಾಂಗ್ ನೆಕ್ಲೆಸ್ ಇದು. ಈ ತರ್ಟಿ ಗ್ರಾಮಲ್ಲೇ ವೆರೈಟಿಯಾಗಿ ಮಾಡಿಸ್ಕೋಬೋದು, ಬಟ್ ಇದು ಎಲಿಗೆಂಟಾಗಿ ಕಾಣಿಸ್ತಾ ಇದೆ, ನೋಡ್ಬೋದು, ಸಿಂಪಲ್ಲಾಗಿದೆ, ಲುಕ್ ವೈಸ್ ಕೂಡ ಅಷ್ಟೇ ಚೆನ್ನಾಗಿದೆ. ಹಾಗೆ ಈ ಡಿಸೈನ್ ಬಂದು ನೆಕ್ಲೆಸ್ ಡಿಸೈನು, ಇದು ತುಂಬಾ ಟ್ರೆಂಡಿಂಗಲ್ಲಿರೋ ಅಂಥದ್ದು. ಹಾಗೆ ಈ ಜುಮ್ಕ ನೋಡಿ, ಕೆಳಗಡೆ ಡ್ರಾಪ್ಸ್ ಥರ ಕೊಟ್ಟಿರೋ ಅಂಥದ್ದು. ಇದು ಕೂಡ ನೋಡಿ, ಆಲ್ಮೋಸ್ಟ್ ಇವತ್ತಿನ ವಿಡಿಯೋದಲ್ಲಿ ಪರ್ಲ್ ಇಂದ ಮಾಡಿರೋ ನೆಕ್ಲೆಸ್ ಆಗಿರ್ಬೋದು, ಇಯರಿಂಗ್ಸ್ ಆಗಿರ್ಬೋದು, ನೋಡ್ತಿರ್ಬೋದು ನೀವು. ಆಲ್ಮೋಸ್ಟ್ ಪರ್ಲಿಂದನೇ ತೋರಿಸಿದ್ದೀನಿ. ಯಾರಾದರೂ ಪರ್ಲ್ ಇಷ್ಟಪಡೋರು, ಪರ್ಲ್ ಲವರ್ ಇದ್ದರೆ ಆರಾಮಾಗಿ ಈ ಥರ ಪ್ಯಾಟ್ರನಲ್ಲಿ ನೀವು ಮಾಡಿಸ್ಕೋಬೋದು. ನೋಡ್ತಿರ್ಬೋದು, ಆಲ್ಮೋಸ್ಟ್ ಎಲ್ಲ ಇಯರಿಂಗ್ಸು, ನೆಕ್ಲೆಸ್ಸು ಎಲ್ಲದಕ್ಕೂ ಪರ್ಲ್ ಇರೋ ಅಂಥದ್ದೇ ನಾನು ಇವತ್ತಿನ ವಿಡಿಯೋದಲ್ಲಿ ಶೇರ್ ಮಾಡಿರೋ ಅಂಥದ್ದು. ಹಾಗೆ ಈ ಡಿಸೈನ್ ನೋಡಿ ಎಷ್ಟು ಚೆನ್ನಾಗಿದ್ದಾವೆ ಇವು. ಇವೆಲ್ಲ ಹ್ಯಾಂಗ್ ಮಾಡ್ಕೊಳ್ಳೋ ಥರದವು ಸ್ನೇಹಿತರೆ. ನೋಡಿ ಎಷ್ಟು ಚೆನ್ನಾಗಿದ್ದಾವೆ ಅಂತ. ಇದು ಕೂಡ ಹ್ಯಾಂಗ್ ಮಾಡ್ಕೊಳ್ಳೋದು, ಪರ್ಲ್ದೇ ಇದೂ ಇಯರಿಂಗ್ಸು. ಹಾಗೆ ಎಗೈನ್ ನೆಕ್ಲೆಸ್ ಬಂದು ಪರ್ಲ್ ನೆಕ್ಲೆಸ್ಸು ಸ್ನೇಹಿತರೆ. ಇದು ಓನ್ಲಿ ಸಿಕ್ಸ್ ಗ್ರಾಮ್ನಲ್ಲಿ ಮಾಡಿರುವಂಥದ್ದು. ನೋಡ್ತಿರ್ಬೋದು ನೀವು ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ. ನೋಡಿ ತುಂಬಾ ಚೆನ್ನಾಗಿದೆ. ಪೆಂಡೆಂಟ್ ಅಂತೂ ತುಂಬ ಕ್ಯೂಟಾಗಿದೆ. ಹಾಗೆ ಇದು ತುಂಬ ಲೈಟ್ ವೆಯ್ಟು, ಫೋರ್ ಗ್ರಾಮ್ನಲ್ಲಿ ಮಾಡಿರುವಂಥದ್ದು. ನೋಡ್ತಿರ್ಬೋದು, ಇದು ಕೂಡ ಪರ್ಲ್ ನೆಕ್ಲೆಸ್ ಇದೆ. ಹಾಗೆ ಈ ಡಿಸೈನ್ ನೋಡಿ, ಪರ್ಲ್ ಚೋಕರು, ಪೆಂಡೆಂಟ್ ನೋಡಿ, ಲಕ್ಷ್ಮಿ ಪೆಂಡೆಂಟ್ ಎಷ್ಟು ಚೆನ್ನಾಗಿದೆ. ನಮಗೆ ಇದಕ್ಕೆ ಬ್ಯಾಕ್ ಸೈಡ್ ಥ್ರೆಡ್ನ ಕೊಡ್ತಾರೆ ಸ್ನೇಹಿತರೆ. ಇದನ್ನು ನಾವು ಬೇಕಾದರೆ ನೆಕ್ಲೆಸ್ ಥರನೂ ಯೂಸ್ ಮಾಡ್ಬೋದು, ಹಾಗೆ ಪ ಚೋಕರ್ ಥರನೂ ಯೂಸ್ ಮಾಡ್ಬೋದು. ಹಾಗೆ ಈ ಡಿಸೈನ್ ನೋಡಿ, ಪರ್ಲ್ ನೆಕ್ಲೆಸ್ ಬಂದು ಫೋರ್ ಲೇಯರಲ್ಲಿದೆ. ಹಾಗೆ ಇದು ನೆಕ್ಸ್ಟು ಲಾಂಗ್ ಹಾರ, ಇದು ಇದು ನೋಡ್ತಿರ್ಬೋದು. ಇದು ಸ್ವಲ್ಪ ವೆಯ್ಟ್ ಇರೋವಂಥದ್ದು, ಟ್ವೆಂಟಿ ಫೈವ್ ಗ್ರಾಮಲ್ಲಿ ಮಾಡಿರೋವಂಥದ್ದು ಸ್ನೇಹಿತರೆ. ಹಾಗೆ ಇದು ಟೆಂಪಲ್ ಪ್ಯಾಟ್ರನ್ನಲ್ಲಿ ಮಾಡಿರೋವಂಥ ನೆಕ್ಲೆಸ್ಸು. ಇದು ಓನ್ಲಿ ಫೈವ್ ಟು ಸಿಕ್ಸ್ ಗ್ರಾಮಲ್ಲಿ ಮಾಡಿರೋವಂಥದ್ದು. ಇವೆಲ್ಲನೂ ಅಷ್ಟೇ five to six gram six ಗ್ರಾಮಲ್ಲಿ ಆಗಿದೆ. ಈ ವಿಡಿಯೋದಲ್ಲಿ ಕೆಲವೊಂದು ಟೆಂಪಲ್ ಪ್ಯಾಟ್ರನ್ದು ನಾನು jewellery ಆ್ಯಡ್ ಮಾಡಿದ್ದೀನಿ. ಇದು ಅಷ್ಟೇ, ಕಡ ನೋಡಿ ಎಷ್ಟು ಚೆನ್ನಾಗಿದೆ. ಇದು ಟ್ವೆಲ್ ಗ್ರಾಮಲ್ಲಿ ಮಾಡಿರೋವಂಥದ್ದು. ಕುಂದನ್ ಎಲ್ಲ ಹಾಕಿದ್ದಾರೆ ನೋಡಿ, ಡಿಸೈನ್ ತೋರಿಸ್ತಾ ಇದ್ದೀನಿ, ನೋಡ್ತಿರ್ಬೋದು. ಎಲ್ಲಾದರೂ ಆ ಒಕೇಶನ್ಗೆ ಈ ಥರ ಕಡ ತುಂಬಾ ಚೆನ್ನಾಗಿರುತ್ತೆ ಸ್ನೇಹಿತರೆ. ಹಾಗೆ ಹಾಕೊಂಡಾಗೂ ಅಷ್ಟೇ ಲುಕ್ ವೈಸ್ ತುಂಬಾ ಎಲಿಗೆಂಟಾಗಿ ಕಾಣಿಸುತ್ತೆ. ನೋಡಿ ನೋಡ್ತಿರ್ಬೋದು ನೀವು ಎಷ್ಟು ಚೆನ್ನಾಗಿದೆ ಈ ಕಡ ಅಂತ. ನೋಡಿ ರೌಂಡ್ ಫುಲ್ಲು ರೌಂಡು ನಾನು ಡೀಟೇಲ್ ಆಗಿ ತೋರಿಸ್ತಾ ಇದ್ದೀನಿ, ನೋಡ್ತಿರ್ಬೋದು ನೀವು. ಹಾಗೆ ನೆಕ್ಸ್ಟ್ ಬಂದು ಬ್ರೇಸ್ಲೆಟ್ ಡಿಸೈನು ಸ್ನೇಹಿತರೆ, ಎಷ್ಟು ಚೆನ್ನಾಗಿದೆ ನೋಡ್ತಿರ್ಬೋದು ನೀವು. ಬ್ರೇಸ್ಲೆಟ್ ಡಿಸೈನು ಬಾಯ್ಸ್ಗೆ ತುಂಬಾ ಚೆನ್ನಾಗಿದೆ ಇದು ಕೂಡ. ಹಾಗೆ ಈ ಸರ ನೋಡಿ ಸ್ನೇಹಿತರೆ, ಎಷ್ಟು ಸಿಂಪಲ್ ಆಗಿದೆ ಅಂದರೆ ನೀವು ನಂಬೋದೇ ಇಲ್ಲ, ಅಷ್ಟು ಲೈಟ್ ವೆಯ್ಟ್ ಇದೆ, ಹಾಗೆ ಸಿಂಪಲ್ ಆಗಿದೆ. ಫೋರ್ ಗ್ರಾಮಲ್ಲಿ ಮಾಡಿಸ್ಕೋಬೋದು. ಹಾಗೆ ಈ ಡಿಸೈನ್ ನೋಡಿ, ಟೆಂಪಲ್ ಪ್ಯಾಟ್ರನ್ನು. ಈ ಎಲ್ಲ ಗೋಲ್ಡ್ ಜೆ jewellery ನಿಮ್ಗೇನಾದರೂ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಧನ್ಯವಾದಗಳು. ಜೈ ಕರ್ನಾಟಕ.